ಹೇಳಿ ನನಗೆ ಇವತ್ತಿನ ಈ ಕಾರ್ಯಕ್ರಮ ಆ, ಬಹಳ ವಿಶೇಷ ಮತ್ತು ಆಶ್ಚರ್ಯ ಅಂತ ಆಗ್ತಾ ಇದೆ. ನಾವು ಯಾವಾಗ ಇಲ್ಲಿ ಬಂದು ಕುಂದಿರ್ಬೇಕು? ತಾಲೂಕು ಪಂಚಾಯತಿನೇ ನೋಡ್ತಾ ನೋ- ನೋಡಿಲ್ಲ ಸರಿಯಾಗಿ. ಏನೇ ಏನೇ ಏನೆಲ್ಲ ಆಗ್ತಾ ಇದೆ ಇಲ್ಲಿ, ಇಲ್ಲಿಂದ ಗ್ರಾಮ ಪಂಚಾಯತಿಗೆ ಏನೆಲ್ಲ ಬರ್ತಾ ಇದೆ ಅನ್ನೋ ಒಂದಿಷ್ಟು ಆಲೋಚನೆ ಇರುವಂಥ ವ್ಯಕ್ತಿಗಳನ್ನ ಇವತ್ತು ಆ, ಇಲ್ಲೆಲ್ಲೋ ಅಧಿಕಾರಿಗಳು ಕುಂದ್ರ ಜಾಗದಲ್ಲಿ ಬಂದು ಕುಂದ್ರಿಸಿದ್ರ, ಅದು ಇಂಥ ಸ- ಸಂಸ್ಥೆಗಳಿಂದ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ, ಜೊತೆಗೆ ಆ, ಇವತ್ತಿನ ನನಗೆ ಅನಿಸಿದ್ದು, ಇದು ಇಡೀ ಇವತ್ತಿನ ಕಾರ್ಯಕ್ರಮದಲ್ಲಿ ಅನಿಸಿದ್ದು, ಮತ್ತು ಇಲಾಖೆಗಳು ಮಾಡಿದಂಥ ಕಾರ್ಯಕ್ರಮಗಳು ಅಥವಾ ಈ ಥರ ಆಲೋಚನೆಗಳು ಆ, ಹೆಚ್ಚು ಈ ಥರ ಸಂಸ್ಥೆಗಳು ಮಾಡ್ತಾ ಇದ್ದಾವೆ ಮತ್ತು ಸಂಘಟನೆಗಳು ಮಾಡ್ತಾ ಇದ್ದಾವೆ. ಇದರಿಂದ ತಾನೇ ಸಮಾಜ ನಿಜವಾಗ್ಲೂ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಆ, ನನಗೆ ಅನ್ಸೋ ಮಟ್ಟ ಬೇರೆ ಬೇರೆ ಇಲಾಖೆಗಳಲ್ಲಿ ಸಮುದಾಯಗಳಿಗೆ ಅರಿವು ಮೂಡಿಸೋ ಒಂದು ಕಾರ್ಯಕ್ರಮಗಳಿದ್ದಾವೆ, ಬೇ- ಬೇರೆ ಬೇರೆ ಯೋಜನೆಗಳ ಕುರಿತು. ಇಲ್ಲಿವರೆಗೂ ಕೂಡ ಯಾರು ಕೂಡ ಬಂದಿಲ್ಲ ನಮ್ಮ ನಮ್ಮ ಗ್ರಾಮ ಪಂಚಾಯತ್ಗಳಿಗೆ ಸರ್ಕಾರದವರು. ಆದರೆ ಆ, ಸಂಸ್ಥೆಗಳು ಬರ್ತಾ ಇದೆ, ಸಂಘಟಕರು ಬಂದು ನಮ್ಮ ನಮಗೆ ಅರಿವು ಮೂಡಿಸ್ತಾ ಇದ್ದಾರೆ. ನಮ್ಮ ಸಖಿ ಟ್ರಸ್ಟ್ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ರೀಡ್ಸ್ ಬಳ್ಳಾರಿ ಅದು ಆಗಿರ್ಬೋದು, ಬೇರೆ ಬೇರೆ ಇವರೇ ಹೆಚ್ಚು ನಮಗೆ ಅರಿವು ಮೂಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಆ, ಕೌಶಲ್ಯ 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 ಇದೇ ಆ, ತುಂಬಾ ಆಗ್ತಾ ಇದೆ. ನಮ್ಮ ಸ್ನೇಹಿತರೊಬ್ರು ಬಳ್ಳಾರಿಯಲ್ಲಿ ಆ, ಈ ಇನ್ಫೋಸಿಸ್ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಅಲ್ಲಿ ಕೌಶಲ್ಯ ಇ- ಇಲ್ಲ, ಸರಿಯಾಗಿ ಕಂಪ್ಯೂಟರ್ ಒತ್ತಕ್ ಬರಲ್ಲ, ಮಾತಾಡ್ಲಿಕ್ಕೆ ಬರಲ್ಲ ಅಂತೇಳಿ ಇವತ್ತು ವಾಪಸ್ ಬಂದು ಬಳ್ಳಾರಿಯಲ್ಲಿ ತರಕಾರಿ ವ್ಯಾಪಾರ ಮಾಡ್ತಿದ್ದಾರೆ. ಅದು ಎಲ್ಲಿಂದ ಬರಬೇಕು ಕೌಶಲ್ಯ, ಶಿಕ್ಷಣ ಎಲ್ಲಿ? ಆ, ಒಂದನೇ ಕ್ಲಾಸಿಂದ ಬರಬೇಕು. ಗಾಂಧೀಜಿಯವರು ಏನೋ ಯಾವುದೋ ಪೇಪರಲ್ಲಿ ಓದಿದ್ದೆ, ಶಿ- ತಲೆಗೇನೋ ಕೌಶಲ್ಯ ಬೇಕು, ಮನಸ್ಸಿಗೆ ಶಿಕ್ಷಣ ಬೇಕು ಅಂತ. ನನ್ಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ ಅದು, ನೀವೆಲ್ಲ ಓದಿದ್ರೆ. ಸೊ ಆ ಥರದ ಇದು ಕೌಶಲ್ಯ ಎಲ್ಲಿಂದ ಬರ್ಬೇಕು? ಇಲ್ಲಿಂದ ಬರ್ಬೇಕಂತ. ಈಗ ಟ್ರ್ಯಾಕ್ಟರ್ ಓದೋರು ಬಂದಿದ್ದಾರೆ, ಟ್ರ್ಯಾಕ್ಟರ್ ಹೊಡೆಯೋರು ಕೂಡ ಇಲ್ಲಿ ಬಂದಿದ್ದಾರೆ. ಈಗ ಟ್ರ್ಯಾಕ್ಟರ್ ಓಡಿಸೋ ವ್ಯಕ್ತಿಗೆ ಈಗ what next? ಈಗ ಶಿಕ್ಷಣ ಮ- ವಂಚಿತರಾಗಿದ್ದೀವಿ, ಆ, ಶಿಕ್ಷಣ ಇಲ್ಲ ಅಂದ್ರ ಒಂದು ಸ್ಪೆಸಿಫಿಕ್ ಸಮುದಾಯ, ಟ್ರ್ಯಾಕ್ಟರ್ ಓಡಿಸುವಂತ ಒಂದು ಏನು ಯುವ ಯುವ ಜನತೆ ಅವನ್ನೇ ಒಂದು ಒಟ್ಟುಗೂಡಿಸಿ ಅವ್ರಿಗೇನು ಅವ್ರಿಗೇನು ಸವಲತ್ತುಗಳಿದ್ದಾವೆ ಸಂವಿಧಾನದಲ್ಲಿ ಹಕ್ಕುಗಳು ಪಡಲಿಕ್ಕೆ, ಅಥವಾ ಟ್ರ್ಯಾಕ್ಟ್ರಲ್ಲೇ ಲೋನ್ ಪಡಲಿಕ್ಕೆ, ಲೋನ್ ತಗೊಂಡು ಇನ್ನೂ ಹೆಚ್ಚಿನ ಕೃಷಿಗಾರಿಕೆ ಮಾಡ್ಲಿಕ್ಕೆ ಏನಿದೆ, ಆ ಥರ ವಿಷಯಗಳು ಕೂಡ ಆ, ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ ಸಮುದಾಯಗಳಲ್ಲಿ ಹೋಗಿ. ಆ, ಜೊತೆಗೆ ಇವಾಗ ಗ್ರಾಮ ಪಂಚಾಯತಿಗಳ ಬಗ್ಗೆ ಎಷ್ಟೆಲ್ಲ ಅನುದಾನ ಐತೆ ಸರಿಯಾಗಿ ಯುವ ಜನತೆಗೆ ಗೊತ್ತೇ ಇಲ್ಲ. ನಾವಂತೂ ಬಿಡ್ರಿ, ಇತ್ತೀಚೆಗೇನೋ ಈ ತರ ಸ- ಸ- ಸಂಸ್ಥೆಗಳಲ್ಲಿ ನಾನು ಸೇರ್ಕೊಂಡಿದ್ದು ನನಗೆ ಗೊತ್ತಾಗ್ತದೆ, ನನ್ನಿಂದ ಬೇರೆ ಯುವಕರು ಕೂಡ ಗೊತ್ತಾಗ್ಬೇಕಲ್ಲ. ಆ ಕೆಲಸ ಕೂಡ ಆ, ಕೆಲವೊಂದು ಸ್ಥಳೀಯ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಹಂಗೆ ಸ್ವಲ್ಪ ಇನ್ನೂ ಸಮುದಾಯದ ಮಟ್ಟಕ್ಕೆ ಹೋಗಿ ಈ ತರ ಕಾರ್ಯಕ್ರಮಗಳು ಆಯೋಜನೆ ಮಾಡಿದಾಗ, ಅಂದ್ರೆ ಇವಾಗೇನು ಇವತ್ತು ನಡೀತಲ್ಲ ಇದೇ ಕಾರ್ಯಕ್ರಮ, ಈ ತರ ಸಂಸ್ಥೆಗಳು ಇನ್ನು ಸಮುದಾಯಗಳು ಹೋಗಿ ಮಾಡ್ಬೋದಾ? ಅಲ್ಲಿ ಯುವಕರನ್ನ ಸೇರಿಸಿ ಅಲ್ಲಿ ಈ ರೀತಿ ಸಮಸ್ಯೆ ಪರಿಹಾರ ಅವರ ಅವ್ರ ಹತ್ರನೇ ತಗೊಂಡು ಈ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಮುಂದಿನ ನಿಲುವು ಆದ್ರೆ ಅಂತ ನನ್ನ ಒಂದು ನಿಮ್ಗೆ ನಿಮ್ಮಲ್ಲಿ ಮನವಿ.
ಮತ್ತೆ ಆ, ಆ, ಏನು ಅಂದರೆ ನನ್ನ ಅನುಭವ ಹೇಳೋದಾದರೆ, ನಾನು ಒಬ್ಬ ಆ, ದೇವದಾಸಿ ಕುಟುಂಬದಿಂದ ಬಂದು, ನಮ್ಮಮ್ಮ ಕೂಡ ದೇವದಾಸಿನೇ. ನಾನು ಎಸ್ ಎಲ್ ಸಿ ಓದಿದೆ, ಪಿ ಯು ಸಿವರೆಗೆ ಓದಿದೆ. ಪಿ ಯು ಸಿ ಆದ ನಂತರ D P U C pass ಆದೆ. ಆದ ನಂತರ ಏನು ಮಾಡ್ಬೇಕಂತ ನಿಜ ಗೊತ್ತಾಗಲಿಲ್ಲ. ಹೋಟ್ಲಲ್ಲಿ ಕೆಲಸಕ್ಕೆ ಹೋಗುದು, ಸ್ವಾ ಸ್ವಾಗತ್ ರೆಸ್ಟೋರೆಂಟಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ನಾನು ಜಾತಿ ತಾರತಮ್ಯ ನಾನು ಅನುಭವಿಸಿದ್ದೀನಿ. ನಾನು ದಲಿತ ಅನ್ನೋ ಕಾರಣಕ್ಕೆ ಒಳಗಡೆ ಕಿಚನಲ್ಲಿ ಪಾನಿ ಆ, ಏನು ಪನ್ನೀರ್ ಐಟಮ್ ಅವೆಲ್ಲ ಏನು ಕೊಡಬೇಕಲ್ಲ ಹೊರಗಡೆ ತಂದು ಕಸ್ಟಮರ್ಗೆ, ಅವರು ನನ್ನ ಸರಿಯಾಗಿ ಒಳಗಡೆ ಬಿಟ್ಕೊಳ್ತಿದ್ದಿಲ್ಲ. ಗೊತ್ತಿದೆ ಅವ್ರಿಗೆ ನಾನು ಯಾರಂತೇಳಿ. ಅಲ್ಲೇ ಇರಪ್ಪ, ತಂದು ಕೊಡ್ತೀವಿ ಅಂತಿದ್ರು. ಅಂದರೆ ಕಸ್ಟಮರ್ ಬೈಯೋರು, ನಮ್ಗೆ ಲೇಟ್ ಆಗ್ತಿತ್ತು. ಅಲ್ಲಿ ನಾನು ಅನುಭವಿಸಿದ್ದೀನಿ. ಅದಾದ ನಂತರ ಹಂಗೆ ಅಲ್ಲೇ ಕೆಲಸ ಮಾಡ್ಕೊತಾನೆ ಇದ್ದ ಇದ್ದಂಥ ವ್ಯಕ್ತಿ ಯಾಕೆ ಇವತ್ತು ಇಲ್ಲಿ ಮೈಕ್ ಹಿಡ್ಕೊಂಡು ನಿಲ್ಲಿಕ್ಕೆ ಕಾರಣ ಒಂದೇ ಕಾರಣ ಏನು ಗೊತ್ತಾ? ಸಂಘಟನೆ. ಸಂಘಟನೆ ಮತ್ತು ಈ ಥರ ಸಂಸ್ಥೆಗಳು ಮತ್ತು ರಂಗಭೂಮಿ. ಇವತ್ತು ನನ್ನ ಕೈಲಿ ಮೈಕ್ ಇಟ್ಕೊಂಡಿದ್ದೀನಿ, ಇದೇ ಮುಖ್ಯ ಕಾರಣ. ರಂಗಭೂಮಿ ಕಾರಣ ಆಯಿತು, ಅದೊಂದು ಸಂಘಟನೆ ಆಯಿತು. ರಂಗಭೂಮಿ ಕಾರಣ ಆದಾಗ ಅಲ್ಲಿ ನಾನು ನನಗೆ ನಮ್ಮ ಗುರುಗಳು ಪರಿಚಯ ಆದರು. ಅಲ್ಲಿಂದ ನಾನು ರಂಗಭೂಮಿಗೆ ಪಾದಾರ್ಪಣೆ ಮಾಡಿದೆ. ಅಲ್ಲಿ ಬರೀ ರಂಗಭೂಮಿ ಅಂದರೆ ನಾಟಕ ಕಲಿಸಲ್ಲ, ಹಾಡು ಕಲಿಸಲ್ಲ, ಅಭಿನಯ ಕಲಿಸಲ್ಲ, ನಮ್ಮ ವೈಯಕ್ತಿಕ ಜೀವನ ಕೂಡ ಕಲಿಸುತ್ತೆ. ಅಲ್ಲಿ ಹೆಂಗೆ ಕಸ್ಟಮರ್ ಅಂದರೆ ಸಮುದಾಯದೊಟ್ಟಿಗೆ ನಾವು ಹೆಂಗೆ ಮಾತಾಡಬೇಕು, ಅವರ ಆಲೋಚನೆಗಳನ್ನ ನಾವು ಹೆಂಗೆಲ್ಲ ಒಳಗೊಳ್ಬೇಕು ಅನ್ನೋದೆಲ್ಲ ಕೂಡ ನಮಗೆ ರಂಗಭೂಮಿ ಕಲಿಸುತ್ತೆ. ಅಲ್ಲಿ ಕಲಿಸಿದಂಥ ಆವತ್ತಿನ ತರಬೇತಿ, ನಾನು ನಲವತ್ತರಿಂದ ಐವತ್ತು ದಿನ ಅಷ್ಟೇ ನಾನು ಆ ತರಬೇತಿಗೆ ಹೋದೆ. ಅಲ್ಲಿದ್ದ ಏನೆಲ್ಲ ಆದ ಅಂದರೆ ಇಲ್ಲಿ ಮಟ್ಟ ನಾನು ಬಂದಿದ್ದೀನಿ. ಅದೇ ಒಂದು ಕಾರಣ. ಅಲ್ಲಿ ನನಗೆ ನೋಡ್ರಿ, ಹೋಟ್ಲಲ್ಲಿ ಆರು ಸಾವಿರ ರೂಪಾಯಿ ನನ್ನ ಸಂಬಳ ಸಿಗ್ತಿತ್ತು. ಆರು ಸಾವಿರ ರೂಪಾಯಿ ಸಿಗೋದ್ಮೇಲೆ ನಾನು ಹೊರಗಡೆ ಬಂದಮೇಲೆ ಏನು ಬೇಕಲ್ಲ, ಏನಾದರೂ ಉದ್ಯೋಗ ಬೇಕಂತೇಳಿ ನಮ್ಮ ಸಾರ್ ಏನು ಮಾಡಿದರು, ನನಗೆ ಬೇರೆ ಬೇರೆ ಫೆಲೋಶಿಪ್ಗಳ ಬಗ್ಗೆ ನಾವು ಇಲ್ಲಿ ಮಾತಾಡ್ತಿದ್ವಿ, ಪಿ ಎಲ್ ವಿಗಳು ಏನು ಕೊಡಿದಾಗ ಹೆಂಗೆ ಅರಿವು ಮೂಡಿಸ್ತಾರಂತ ಫೆಲೋಶಿಪ್. ಆ ಥರ ಫೆಲೋಶಿಪ್ ನನಗೂ ಬಂತು. ಸಿ ಆರ್ ಟಿ ಅಂತ ಚೈಲ್ಡ್ ರೈಟ್ ಟ್ರಸ್ಟ್, ಅದು ಫೆಲೋಶಿಪ್ ಸಿಕ್ತು. ಅಲ್ಲಿಂದ ನಾನು ಆ, ಮಕ್ಕಳ ಹಕ್ಕುಗಳ ಕುರಿತಾಗಿ ಸಮುದಾಯದಲ್ಲಿ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಅದಾದ ನಂತರ ಸಂವಿಧಾನ ಸಂಗಾತಿ ಅಂತ ಒಂದು ಫೆಲೋಶಿಪ್ ಸಿಕ್ತು. ಅದು ಸಂವಿಧಾನ ಕುರಿತು ಸಮುದಾಯ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಆಯಿತು. ಯಾಕೆ ಇಷ್ಟೆಲ್ಲ ಆಗ್ತಾ ಇದೆ? ಒಬ್ಬ ಆ, ಹಿಂದುಳಿದ ಶೋಷಿತ ವರ್ಗದಿಂದ ಬರ್ತಾ ಇವತ್ತ ಒಬ್ಬ ಯುವಕ ಇಲ್ಲಿ ಮೈಕ್ ಹಿಡ್ಕೊಂಡು ನಿಂತು ಮಾತಾಡ್ತಾನಂದ್ರೆ ಇದಕ್ಕೆಲ್ಲ ಕಾರಣ ಏನು ಆ, ಸಂಘಟನೆಗಳು ಸ ಮತ್ತೆ ಆ, ಈ ಥರ ಟ್ರಸ್ಟ್ಗಳು. ಸರ್ಕಾರ ಯಾವ್ದು ನನಗೆ ಮಾಡಿಲ್ಲ. ಆದರೆ ಸರ್ಕಾರ ಏನು ಬರೀ ಶಿಕ್ಷಣ ಕೊಡ್ತು. ಆ ಇನ್ನೊಂದು, ನಾನು ನಿಜವಲ್ಲ ಆರು ವರ್ಷ ನಾನು ಓದಿಲ್ಲ. ಪಿ ಯು ಸಿ ಆದ ನಂತರ ಆರು ವರ್ಷ ಓದಲೇ ಇಲ್ಲ. ಮತ್ತೆ ನಮ್ಮ ಸಾರುಗಳೆಲ್ಲ ಮತ್ತೆ ಬ- ಎಲ್ಲ ಸಂಸ್ಥೆಯವ್ರು ನಮಗೆ ಸಪೋರ್ಟ್ ಏನು ಹೇಳಿದ್ರು, ಓದಬೇಕಪ್ಪ, ನಮ್ಮಂಥ ಶೋಷಿತ ವರ್ಗದವ್ರಿಗೆ ಓದಿ ಏನಾದ್ರು ಮುಂದೆ ಬರ್ಬೇಕಂತ ಹೇಳಿದೆ. ಇವಾಗ ಬಿ ಎ ನಾನು ಹಚ್ಚಿದೆ ಮೊನ್ನೆ ಮೊನ್ನೆ. ನಿಜ ನಾನು ಒಂದು ಬುಕ್ಕ ಹಿಡ್ದಿಲ್ಲ, ಬರೇ ಮೊಬೈಲಲ್ಲಿ. ಮೊಬೈಲ್ ನೋಡ್ರಿ ಎಷ್ಟು ನಾನು ನಿಜ ಹೇಳ್ತಾ ಇದ್ದೀನಿ, ಮೊಬೈಲಲ್ಲಿ ಟ್ಯೂಟೋರಿಯಲ್ಸ್ ನೋಡಿನೇ ನಾನು ಪಾಸ್ ಆಗಿರೋದು. ನಿಜ ಒಂದು ಬುಕ್ಕ, ಟೆಕ್ಸ್ಟ್ ಬುಕ್ಕ ನನಗೆ ಗೊತ್ತಿಲ್ಲ, ಬಿ ಎ ಅದು ಪಾಠಗಳೇ ನನಗೆ ಗೊತ್ತಿಲ್ಲ. ಮೊಬೈಲಲ್ಲಿ ಟ್ಯೂಟೋರಿಯಲ್ಸ್ ನೋಡಿದೆ, ಎಕ್ಸಾಮ್ ಬರೆದೆ. ಬಟ್ ಏನು ಗೊತ್ತಾ, ಕನ್ನಡ ಒಂದೇ ಫೇಲ್ ಆಗಿದೆ. ಗೊತ್ತಿಲ್ಲ ಅದು ಹೆಂಗೆ ಫೇಲ್ ಆಗಿ, ಬರೀ ಎಂಟು ಬಂದದ್ದು. ನಿಜ ಇಪ್ಪತ್ತೈದು ಪೇಜ್ ಬರ್ದೀನಿ ನಾನು, ಎಂಟು ಬಂದದ್ದು. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಮೊಬೈಲ್ ಕೂಡ ಹಿಂಗೆ ಪರಿಣಾಮ ಬೀರುತ್ತೆ ಅಂತ ಅನ್ನಿಸ್ತಾ ಇದೆ. ಆ, ಮತ್ತೆ ಆ, ನಮಗೆ ಈ ಈ ರೀತಿ ಅವಕಾಶ ಮಾಡಿಕೊಟ್ಟಂತಹ ಈ ಸಂಸ್ಥೆಯವರಿಗೆ ಮತ್ತು ಸೆಕ್ರೆಟರೀಸ್ ನಸೀನಕ್ಕ ಮತ್ತು ನನಗೆ ಬಹಳ ಮುಖ್ಯವಾಗಿ ನಾನು ಒಬ್ಬ ವ್ಯಕ್ತಿ ಆಗಲಿಕ್ಕೆ, ಬದುಕಲಿಕ್ಕೆ ಈ ಬೆನ್ನಿಂದ ಇರುವಂತಹ ನಮ್ಮ ರಿಯಾ ಸರ್, ಸಹನಾ ಮೇಡಮ್ ಅವ್ರಿಗೂ ಮತ್ತು ನಿಮ್ಮೆಲ್ರಿಗೂ, ಸರೋಜ ಅಕ್ಕನವರಿಗೆ, ನಮ್ಮೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.